ಚಂದಮಾಮನ ಬಳಿ ಹೋದ ಚಂದದ ಕಲಾವಿದ ಶಿವಶಂಕರ್. ಇದು ದುರಂತಗಳ ವರ್ಷ ಅನ್ನೋದಕ್ಕೆ ಏನೇನು ಬೇಕೋ ಅದೆಲ್ಲವೂ ಆಗುತ್ತಾ ಸಾಗುತ್ತಿದೆ. ಅತ್ತ ಕೊರೋನಾ ವೈರಸ್ಸಿನ ಕಾಟವಾದರೆ ಇತ್ತ ಕಲೆ ಸಾಂಸ್ಕೃತಿಕ ಜಗತ್ತಿನ ಭಾಗವಾಗಿದ್ದ ಒಂದೊಂದೇ ಹೆಮ್ಮರದಂಥ ವ್ಯಕ್ತಿತ್ವಗಳು ಉದುರಿ ಬೀಳುತ್ತಿವೆ. ಅವರಲ್ಲೊಂದಷ್ಟು ಮಂದಿ ಮುಖ್ಯ ವಾಹಿನಿಯಲ್ಲಿದ್ದವರಾಗಿದ್ದರೆ ಮತ್ತೆ ಕೆಲ ಮಂದಿ ಎಲೆಮರೆಯ ಕಾಯಿಗಳಂತಿದ್ದವರು. ಆದರೆ ನಮಗೆ ಗೊತ್ತಿಲ್ಲದಂತೆ ನಮ್ಮ ಬದುಕಿನ ಭಾಗವಾಗಿದ್ದ ಅಚ್ಚರಿದಾಯಕ ವ್ಯಕ್ತಿತ್ವ ಹೊಂದಿದ್ದವರು. ಈಗ ಮರೆಯಾಗಿರೋ ಕಲಾವಿದ ಶಿವಶಂಕರ್ ಕೂಡ ಆ ಸಾಲಿನಲ್ಲಿಯೇ ಸೇರ್ಪಡೆಗೊಳ್ಳುತ್ತಾರೆ. ಅವರು ಕರತೋಲುವು ಚಂದ್ರಶೇಖರನ್ ಶಿವಶಂಕರ್. ಹೀಗೊಂದು ಹೆಸರು ಕೇಳಿದರೆ ಹೆಚ್ಚಿನವರಿಗೆ ಅವರ್ಯಾರೆಂದು ತಿಳಿಯಲಿಕ್ಕಿಲ್ಲ. ಆದ್ರೆ ಚಂದಮಾಮ ಶಿವಶಂಕರ್ ಅಂದ್ರೆ ಎಂಥವರ ಮುಖವು ಬಾಲ್ಯದ ಪ್ರಭೆಗೊಡ್ಡಿಕೊಂಡು ಫಳಗುಟ್ಟದಿರುವುದಿಲ್ಲ. ಈ ದಶಕದ ಜನರೇಷನಿನ ಕಥೆಗಳನ್ನು ಪಕ್ಕಕ್ಕಿಡೋಣ. ಅದಕ್ಕಿಂತ ಹಿಂದಿನ ಅದೆಷ್ಟೋ ತಲೆಮಾರುಗಳ ಬಾಲ್ಯವನ್ನು ಬೇರೆಯದ್ದೇ ಲೋಕಕ್ಕೆ ಕರೆದೊಯ್ದಿದ್ದ ಪತ್ರಿಕೆ ಚಂದಮಾಮ. ಆ ಹೆಸರು ಕೇಳಿದಾಕ್ಷಣ ಹೆಗಲಲ್ಲಿ ಬೇತಾಳನನ್ನು ಹೊತ್ತು ಕೈಯಲ್ಲಿ ಖಡ್ಗ ಹಿಡಿದು ಹಿಂತಿರುಗಿ ನೋಡುವ ರಾಜ ವಿಕ್ರಮಾದಿತ್ಯನ ಚಿತ್ರ ಕಣ್ಮುಂದೆ ಸುಳಿದಾಡುತ್ತೆ. ಅಂಥ ಚಿತ್ರಗಳ ಮೂಲಕ ಪೌರಾಣಿಕ ಕಥೆಗಳನ್ನ, ದೃಷ್ಟಾಂತಗಳನ್ನ ಎಳೆ ಮನಸ್ಸುಗಳಲ್ಲಿ ಅಚ್ಚೊತ್ತಿದ್ದವರು ಇದೇ ಶಿವಶಂಕರ್. ಚಂದಮಾಮ ಪುಸ್ತಕದಲ್ಲಿನ ಅಷ್ಟು ರೇಖಾಚಿತ್ರಗಳನ್ನು ರಚಿಸುತ್ತಾ ಮನೆ ಮಾತಾಗಿದ್ದವರು ಶಿವಶಂಕರ್. ವಿಕ್ರಮಾದಿತ್ಯ ಮತ್ತು ಬೇತಾಳನ ಕಥೆಗಳಿಗೆ ಕುಂಚದ ಮೂಲಕ ಜೀವ ಕೊಟ್ಟು ನಮ್ಮೆಲ್ಲರ ಬಾಲ್ಯವನ್ನು ವರ್ಣಮಯವಾಗಿಸಿದ ಕೀರ್ತಿಯು ಅವರಿಗೆ ಸಲ್ಲುತ್ತದೆ. ಆಗ ಈಗಿನಂತೆ ಇಂಟರ್ನೆಟ್ ಇರಲಿಲ್ಲ. ಕರೆಂಟಿಗೆ ಗತಿ ಇಲ್ಲವೆಂದ ಮೇಲೆ ಟಿವಿಯ ಮಾತೆಲ್ಲಿಯದು? ಈಗಿನ ಮಕ್ಕಳಂತೆ ಆಗಿನವುಗಳ ಕೈಲಿ ಮೊಬೈಲುಗಳು ನಲಿದಾಡುತ್ತಿರಲಿಲ್ಲ. ಆ ದಿನಮಾನದಲ್ಲಿ ದೊಡ್ಡವರ ಮಡಿಲೇರಿ ಕೂರೋ ಒಂದಷ್ಟು ಮಕ್ಕಳ ಪುಸ್ತಕವನ್ನು ಪುಳಕಕ್ಕೀಡು ಮಾಡುತ್ತಿದ್ದುದು ಚಂದಮಾಮ ಪುಸ್ತಕ. ಅದರಲ್ಲಿನ ಕಥೆಗಳೆಲ್ಲವೂ ಶಿವಶಂಕರ್ ಅವರ ರೇಖಾಚಿತ್ರಗಳೊಂದಿಗೆ ಸಮ್ಮೋಹಕವಾಗಿ ಮೂಡಿಬರುತ್ತಿದ್ದವು. ಕನ್ನಡವೂ ಸೇರಿದಂತೆ ಬಹುತೇಕ ಭಾಷೆಗಳಲ್ಲಿ ಬರುತ್ತಿದ್ದ ಚಂದಮಾಮ ಆ ಪಾಟಿ ಫೇಮಸ್ ಆಗಿದ್ದರ ಹಿಂದಿದ್ದ ನಿಜವಾದ ಶಕ್ತಿ ಇದೇ ಶಿವಶಂಕರ್. ಶಿವಶಂಕರ್ ತಮಿಳುನಾಡಿನವರು. ಅವರ ತಂದೆ ಶಾಲಾ ಶಿಕ್ಷಕರಾಗಿದ್ದರು. ನಾಲ್ಕು ಮಂದಿ ಸಹೋದರರ ಒಡನಾಡಿಯಾಗಿ ಹುಟ್ಟಿದ್ದ ಶಿವಶಂಕರ್ ಅವರಿಗೆ ಎಳೆ ವಯಸ್ಸಿನಿಂದಲೇ ಸಾಹಿತ್ಯದ ಸಾಹಚರ್ಯ ಸಿಕ್ಕಿತ್ತು. ಆ ಬಲದಿಂದಲೇ ಕಥೆಗಳೆಲ್ಲವೂ ರೇಖಾಚಿತ್ರಗಳಾಗಿ ಅವರ ಮನಸ್ಸಲ್ಲಿ ಮೆರವಣಿಗೆ ಹೊರಡಲಾರಂಭಿಸಿತ್ತು. ಅದನ್ನು ಕುಂಚದ ಮೂಲಕ ಹಾಳೆಗಿಳಿಸಲಾರಂಭಿಸಿದ್ದ ಅವರು ಕಡೆಗೂ ಕಲಾವಿದರಾಗಿಯೇ ವೃತ್ತಿ ಆರಂಭಿಸಿದ್ದರು. ಚಂದಮಾಮ ಪತ್ರಿಕೆಯಲ್ಲಿ ಸಿಕ್ಕ ಕಲಾವಿದನ ಕೆಲಸಕ್ಕೆ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟರು. ಅಲ್ಲೆಲ್ಲೋ ಕೂತು ಇಡೀ ನಾಡಿನ ಎಳೆ ಮನಸ್ಸುಗಳಲ್ಲಿ ಚಿತ್ತಾರ ಮೂಡಿಸಿದರು. ಹೀಗೆ ಕಲೆಗಾಗಿಯೇ ಬದುಕಿ ತುಂಬು ಜೀವನ ನಡೆಸಿದ್ದ ಶಿವಶಂಕರ್ ಇದೀಗ ಇಲ್ಲವಾಗಿದ್ದಾರೆ. ಆದರೆ ಅವರು ಚಂದಮಾಮನ ಚಂದದ ಚಿತ್ತಾರಗಳ ಮೂಲಕ ಸದಾ ಜೀವಂತವಾಗಿರುತ್ತಾರೆ. ಅವರು ನಮ್ಮ ಬಾಲ್ಯದ ಬೆರಗಾಗಿದ್ದ ವಿಕ್ರಮಾದಿತ್ಯ ಮತ್ತು ಬೇತಾಳನ ಸೃಷ್ಟಿಕರ್ತ.